ಸ್ನೇಹಿತರೆ ನಮಸ್ಕಾರ, ಶ್ರೀಗಂಧ ಸೌರಭಗೆ ನಿಮಗೆ ಸ್ವಾಗತ. ಕರ್ನಾಟಕದ ಹೆಮ್ಮೆಯ ಹಾಗೂ ವಿಶ್ವಪ್ರಸಿದ್ಧ ಅರಮನೆಯ ವಿದ್ಯುತ್ ದೀಪಾಲಂಕಾರ ಪ್ರಾರಂಭವಾಗಿ 100 ವರ್ಷಗಳೇ ಕಳೆದಿವೆ. ಈ ಶತಮಾನೋತ್ಸವದ ಸಂದರ್ಭದಲ್ಲಿ ಮೈಸೂರಿನ ಅರಮನೆ ಹಾಗೂ ವಿದ್ಯುತ್ ದೀಪಾಲಂಕಾರದ ಚರಿತ್ರೆಯ ಬಗ್ಗೆ ತಿಳಿಯುತ್ತಾ ಒಮ್ಮೆ ಸ್ಮರಿಸೋಣ. ಭಾರತದಲ್ಲಿ ಅತಿ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಿಸುವ ಪ್ರವಾಸಿ ಸ್ಥಳ ದೆಹಲಿಯ ತಾಜ್ ಮಹಲ್, ಎರಡನೆಯದು ಮೈಸೂರಿನ ಅರಮನೆ. ಪ್ರತಿ ವರ್ಷವೂ ಸುಮಾರು 60 ಲಕ್ಷ ಪ್ರವಾಸಿಗರು ಅರಮನೆಗೆ ಭೇಟಿ ನೀಡುತ್ತಾರೆ. ನಾವು ಈಗ ನೋಡುತ್ತಿರುವ ಅರಮನೆಯ ಸ್ಥಳದಲ್ಲೇ ಬಹುತೇಕವಾಗಿ ಮರದಿಂದಲೇ ನಿರ್ಮಿಸಿದ ಅರಮನೆಯೊಂದಿತ್ತು. ಅದು 1897ರಲ್ಲಿ ಬೆಂಕಿಯ ಅವಘಡದಲ್ಲಿ ಸುಟ್ಟು ಹೋಯಿತು. ಆ ಸಮಯದಲ್ಲಿ ನಾಲ್ವಡಿ krishnarajaodeyar ಚಿಕ್ಕ ವಯಸ್ಸಿನವರಾದುದರಿಂದ ರಾಜಮಾತೆ ಕೆಂಪನಂಜಮ್ಮಣ್ಣಿ ದೇವಿಯವರು ಮೈಸೂರು ರಾಜ್ಯದ ಆಡಳಿತ ನಿರ್ವಹಿಸುತ್ತಿದ್ದರು. ಬೆಂಕಿಯಿಂದ ನಾಶವಾದ ಅರಮನೆ ಇದ್ದ ಸ್ಥಳದಲ್ಲೇ ಮತ್ತೊಂದು ಸುಂದರವಾದ ಅರಮನೆಯೊಂದನ್ನು ಕಟ್ಟಿಸಬೇಕೆಂದು ತೀರ್ಮಾನಿಸಿದರು. ಪ್ರಸಿದ್ಧ ವಾಸ್ತುಶಿಲ್ಪಿಯಾದ henry irwin ಅವರು ಆ ಸ್ಥಳಕ್ಕೆ ಸೂಕ್ತವಾದ ಅರಮನೆಯನ್ನು ಕಟ್ಟಲು ನೀಲಿನಕಾಶೆಯನ್ನು ರಚಿಸಿಕೊಟ್ಟರು. ಒಟ್ಟು 72 ಎಕರೆಯಷ್ಟಿದ್ದ ಅರಮನೆಯ ಆವರಣದಲ್ಲಿ 245 ಅಡಿ ಉದ್ದ ಹಾಗೂ 156 ಅಡಿ ಅಗಲವಿರುವ ಅರಮನೆಯನ್ನು ಕಟ್ಟಲು ತೀರ್ಮಾನಿಸಲಾಯಿತು. ಹೊಸ ಅರಮನೆ ನಿರ್ಮಾಣವಾಗುವವರೆಗೆ ರಾಜವಂಶದ ಕುಟುಂಬಸ್ಥರು ವಾಸಿಸಲು ಜಗನ್ಮೋಹನ ಅರಮನೆಯಲ್ಲಿ ವ್ಯವಸ್ಥೆ ಮಾಡಲಾಯಿತು. ಇಂಡೋ ಸಾರ್ಸನಿಕ್ ಶೈಲಿಯ ಕಟ್ಟಡದಲ್ಲಿ ಹೊರಭಾಗವನ್ನು ಮೊಘಲ್ ಶೈಲಿಯ ಗುಮ್ಮಟಗಳಿಂದಲೂ ಹಾಗೂ ಒಳಭಾಗವನ್ನು ಹೊಯ್ಸಳ ಶೈಲಿಯ ಕಂಬಗಳಿಂದಲೂ ಅಲಂಕರಿಸಿ ಸುಂದರವಾದ ಅರಮನೆಯನ್ನು ನಿರ್ಮಿಸಲಾಯಿತು. 1899ರಲ್ಲಿ ನಿರ್ಮಿಸಲು ಪ್ರಾರಂಭಿಸಿ 1912ರಲ್ಲಿ ಪೂರ್ಣಗೊಂಡಿತು. ಆ ಕಾಲಕ್ಕೆ ಈ ಅರಮನೆಯನ್ನು ಕಟ್ಟಲು ವೆಚ್ಚವಾದ ಅಂದಾಜು ಮೊತ್ತ ಸುಮಾರು 41.5 ಲಕ್ಷ ರೂಪಾಯಿಗಳು ಎಂದು ದಾಖಲೆಗಳಲ್ಲಿ ಉಲ್ಲೇಖವಿದೆ. 1908ರಲ್ಲೇ ಶಿವನ ಸಮುದ್ರದ ಜಲವಿದ್ಯುತ್ ಕೇಂದ್ರದಿಂದ ಮೈಸೂರಿನ ಅರಮನೆಗೆ ವಿದ್ಯುತ್ ಸಂಪರ್ಕ ನೀಡಿದ್ದರಾದರೂ ಯಾವುದೇ ವರ್ಣರಂಜಿತ ದೀಪಾಲಂಕಾರವನ್ನು ಮಾಡಿರಲಿಲ್ಲ. ಮೈಸೂರಿನ ಅರಸರು ಆಗಾಗ ವಿದೇಶಗಳಿಗೆ ಭೇಟಿ ನೀಡುತ್ತಿದ್ದರು. ಆ ಸಮಯದಲ್ಲಿ ಅಲ್ಲಿನ ಒಂದು ಅರಮನೆಗೆ ವಿದ್ಯುತ್ ದೀಪಾಲಂಕಾರವನ್ನು ಮಾಡಿಸಿರುವುದನ್ನು ನೋಡಿ ಮೈಸೂರಿನ ಅರಮನೆಗೂ ಸಹ ಇದೇ ರೀತಿಯಲ್ಲಿ ವಿದ್ಯುತ್ ದೀಪಾಲಂಕಾರವನ್ನು ಮಾಡಿಸಬೇಕೆಂದು ತೀರ್ಮಾನಿಸಿದರು. ಅರಮನೆ ನಿರ್ಮಾಣದ ಸಮಯದಲ್ಲಿ ವಿದ್ಯುತ್ ದೀಪಾಲಂಕಾರ ಮಾಡಲು ಪೂರ್ವಭಾವಿಯಾಗಿ ಯಾವುದೇ ವ್ಯವಸ್ಥೆ ಮಾಡಿಕೊಂಡಿರಲಿಲ್ಲ. ಅರಮನೆಯ ಗೋಡೆಯ ಮೇಲೆ ಚಿಕ್ಕ ರಿಪಿಸ್ ಪಟ್ಟಿಯಂತಿರುವ ಸಣ್ಣ ಮರದ ಹಲಗೆಗಳನ್ನು ಹೊಡೆದು ಅದಕ್ಕೆ ಹೋಲ್ಡರ್ಗಳನ್ನು ಅಳವಡಿಸಲಾಯಿತು. ಹೊನ್ನಿನ ಬಣ್ಣದ ಬಹಳ ಆಕರ್ಷಕವಾದ ಬೆಳಕು ಸೂಸುವ ಫಿಲಮೆಂಟ್ ತಂತಿಗಳಿರುವ 1 ಲಕ್ಷ ಬಲ್ಬ್ಗಳನ್ನು ಅಲಂಕಾರಕ್ಕೆ ಬಳಸಲಾಯಿತು. ಅಂದಿನ ಕಾಲಕ್ಕೆ ದೀಪಾಲಂಕಾರಕ್ಕೆ ವೆಚ್ಚವಾದ ಹಣದ ಮೊತ್ತ ಸುಮಾರು 15,000 ರೂಪಾಯಿಗಳು. 1925ರಲ್ಲಿ ದೀಪಾಲಂಕಾರ ಕಾರ್ಯ ಪೂರ್ಣಗೊಂಡ ನಂತರ ಪ್ರಾರಂಭಿಸಲಾಯಿತು. ಅರಮನೆಯ ವಿದ್ಯುತ್ ದೀಪಾಲಂಕಾರವು ಅಂದಿನಿಂದ ಇಂದಿನವರೆಗೂ ಎಲ್ಲ ತಲೆಮಾರಿನ ಜನರನ್ನು ರಂಜಿಸುತ್ತಲೇ ಬಂದಿದೆ. ಇದು ನಮ್ಮ ರಾಜ್ಯದ ಹೆಮ್ಮೆ ಎಂದೇ ಹೇಳಬಹುದು. ಸುಂದರವಾದ ಅರಮನೆಯನ್ನು ರಾಜ್ಯಕ್ಕೆ ಕೊಡುಗೆ ನೀಡಿದ ಮೈಸೂರಿನ ರಾಜಮನೆತನಕ್ಕೆ ಈ ಮೂಲಕ ಒಂದು ಧನ್ಯವಾದ ಹೇಳೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.